ಯಪ್ಪ, ತಲೆನೋವು ಕಣ, ಯಾಕೆಂತ ಗೊತ್ತಾಗ್ತಿಲ್ಲ. ಆ ದೇವ್ರ ಈ ತಲೆ ಒಳಗೆ ಏನೋ ಇಟ್ಟಿದ್ದಾನೆ. ತಲೆ ಡೌ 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 ಹೊಡಿತಿದೆ.
ತಲೆ ಬಿಚ್ಚಿ ನೋಡೋಣ, ಅವಾಗ ಗೊತ್ತಾಗುತ್ತೆ ನಟ್ಟು ಬೋಲ್ಟು ಏನಾದ್ರೂ ಇದ್ಯಾ ಅಂತ. ಕಾಣಿಸ್ತಾ ಇಲ್ವಲ್ಲ?
ಏ, ಬಿಡ.
ನಿನ್ ತಲೆ ಏನೇನೋ ಹೇಳಿ ಮಂಗ ಮಾಡ್ಬೇಡ ಕಣೋ. ಏಯ್, ನೀನು ಅವ್ನ್ ಮಾತ್ ಕೇಳ್ಬೇಡ.
ಅದ್ ನಂಗೂ ಗೊತ್ತು ತಮಾಷೆ ಅಂತ. ನಾನೇನ್ ಗೊಂಬೆನಾ? ಮನುಷ್ಯ. ಅಯ್ಯೋ, ಅಲ್ಲೇ ನೋಡ್ತಿದ್ಯ? ಆಟ ಆಡಿಲಿ, ಅವ್ರದ್ದು ಯಾವಾಗ್ಲೂ ಇದ್ದಿದ್ದೆ. ರಜೆ ಸಿಕ್ಕಿದೆ, ಆಟ ಆಡೋಣ. ಏನ್ ಹೇಳಿದ್ರು ರಜೆನಾ? ಇಡೀ ಕರ್ನಾಟಕಲ್ಲಿ ನಮ್ ಸ್ಕೂಲ್ಗೆ ಒಂದ್ ತಿಂಗಳು ರಜೆ ಕೊಟ್ಟಿರೋದು.
ಓಳು ಬರೀ ಓಳು, ಸಾಧ್ಯನೇ ಇಲ್ಲ. ಇದು ಇವತ್ತಿನ ಅತಿ ದೊಡ್ಡ ಸುಳ್ಳು. ಓಳು ಬರೀ ಓಳು. ಎಲ್ರು ಸೇರ್ಕೊಂಡು ಮಜಾ ಮಾಡ್ತಿದ್ದೀರಾ?
ನಾ ಮಜಾ ಮಾಡ್ಕೊಂಡು ಕೂತಿಲ್ಲ, ತಲೆನೋವು.
ಅದವ್ರ ಇಷ್ಟ, ನಿಂಗೇನು ಕಷ್ಟ? ನಾನ್ ನಿನ್ನನ್ನ ಕೇಳೋಣ ಅಂತಿದ್ದೆ ಕಣೋ. 2 ದಿವಸದಿಂದ ನಿನ್ ಮನೆ ಹತ್ರ ಕಾಣಿಸ್ತಾನೆ ಇಲ್ಲ. ಇವನೇನ್ ಗೊತ್ತೇನ್ರು, ಬೆಳಗ್ಗೆ ಆದ್ರೂ ಆಟ ಆಡ್ತಾನೆ, ಮಧ್ಯಾಹ್ನ ಆದ್ರೂ ಆಟ ಆಡ್ತಾನೆ, ರಾತ್ರಿ ಆದ್ರೂ ಆಟ ಆಡ್ತಾನೆ.
ನಾನು ಬಂದೆ. ಅದಿರೋದು ರೋಡ್ ಫ್ರೀ ಇಲ್ಲ.
ನಾನು ಓದೋ ಗೀದು ಎಲ್ಲ ಜಾಸ್ತಿ ಪ್ರಿಫರೆನ್ಸ್ ಕೊಡಲ್ಲ. ನಮ್ದೇನಿದ್ರು ಸ್ಪೋರ್ಟ್ಸ್, ಆಟ, ಊಟ, ನಿದ್ದೆ ಬಿಟ್ರೆ ಗೋಲ್ ಗೋಲ್ ಗೋಲ್. ಎಷ್ಟೋದ್ರು ಕೆಲಸ ಸಿಗೋದಷ್ಟರಲ್ಲೇ ಇದೆ. ಓದು ಓದು ಜಾನ ಮರಿ, ಆಟ ಕೋತಿ ಮರಿ.
ಹೌದಲ್ಲ, ಯಾಕೆ ಮತ್ತೆ ಯಾಕೆ ಸ್ಕೂಲ್ ಹೋಗ್ಬೇಕು? ಮನೇಲೆ ಬಿದ್ದಿರೋ ಖರ್ಚಾದ್ರೆ ಉಳಿಯತ್ತೆ.
ಏ ಬಿಟ್ರೆ ಅವ್ನು ಹಂಗೆ ಮಾಡ್ತಾನೆ ಅಲ್ವೇನ ಸ್ಪೋರ್ಟ್ಸ್ ಮ್ಯಾನ್? ನೋಡಿ, ನಾನು ಸ್ಕೂಲ್ಗೆ ಹೋಗೋದು ಅಪ್ಪ ಅಮ್ಮಂಗೋಸ್ಕರ, ಅವ್ರಿಗೆ ಬೇಜಾರಾಗ್ಬಾರ್ದು ಅಂತ ಅಷ್ಟೇ.
ಅಂದ್ರೆ ನೀನ್ ಇದ್ದೆಲ್ಲ ಸ್ಕೂಲಾ? ನೋಡ ಹೆಂಗ ಅಪ್ಡೇಟ್ ಆಗಿದ್ದಾರೆ.
ಪರ್ಮಿಷನ್ ಕೊಟ್ರೆ ಮನೇಲೆ ಕುತ್ಕೊಂಡು ಓದ್ತೀವಿ ಹೆಂಗೆ ನಾವು? ಇನ್ನೊಂದ್ ಸ್ವಲ್ಪ ವರ್ಷದಲ್ಲಿ ಟೀಚರ್ಸ್ ಎಲ್ಲ ಮನೆಗೆ ಬಂದು ಪಾಠ ಹೇಳ್ಕೊಡ್ತಾರೆ. ಯಾರು ಸ್ಕೂಲ್ಗೆ ಹೋಗಲ್ಲ, ಮನೇಲೆ ಎಕ್ಸಾಮ್. ಹಾಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ಮನೇಲೆ ಕುತ್ಕೊಂಡು ತಿನ್ಕೊಂಡು ಮಲ್ಕೊಂಡು ಓದ್ಕೋಬಹುದು. ಆಹಾ, ಸೋಂಬೇರಿತನದ ಪರಮಾವಧಿ ನೀನು. ನೀವೆಲ್ಲ ಹೇಳ್ತಿರೋದು ಕೇಳಿದ್ರೆ ಅಸಹ್ಯ ಅನಿಸ್ತಿದೆ.
ನಾನ್ ಸ್ಕೂಲ್ಗೆ ಹೋಗ್ಬೇಕಪ್ಪ.
ಆದ್ರೆ ಏನಿದೆ, ಮನೇಲೆ ಕುತ್ಕೊಂಡು ಹೋಗ್ಬೋದಲ್ವಾ?
ಆಹಾ, ಮನೇಲೆ ಕುತ್ಕೊಂಡ್ ಮನೇಲಿ ಓದ್ತಾರಂತೆ. ಬೇಜಾರಾಗಲ್ವಾ ಮನೇಲಿ ಕೂರಕ್ಕೆ? ಮನೇಲೆ ಕುತ್ಕೊಂಡ್ರೆ ಕಾಯಿಲೆ ಬಂದು ಇಷ್ಟು ದಪ್ಪ ಆಗ್ತೀರಾ. ಅವಾಗ ಡಾಕ್ಟ್ರು ಮನೆಗ್ ಬಂದು ಚೈ ಅಂತ ಇಂಜೆಕ್ಷನ್ ಕೊಡ್ತಾರಷ್ಟೇ. ಹೆಂಗೆ?
ಯಪ್ಪ, ತಲೆನೋವು ಕಣ.
ಮತ್ತೆ ನೋಡ್ಬಾರ್ದು ಈ ಕಡೆ, ಕರೆಕ್ಟ್ ಅಲ್ಲೇ ಇರು. ಒನ್ ಮೋರ್.
ಯಪ್ಪ.
ಇರು ಇರು, ಆ್ಯಕ್ಷನ್ ಅಂತೀನಿ. ಯಾಕೆಂತ ಗೊತ್ತಾಗ್ತಿಲ್ಲ. ರೆಡಿ, ಆ ಕಡೆ ನೋಡು.
ಯಾಕೆ ಅಂತ ಗೊತ್ತಾಗ್ತಿಲ್ಲ.
ಆ್ಯಕ್ಷನ್.
ಯಾಕೆಂತ ಗೊತ್ತಾಗ್ತಿಲ್ಲ.
ಅಲ್ಲ, ಜೋರಾಗಿ. ಯಾಕೆ ಅಂತ ಗೊತ್ತಾಗ್ತಿಲ್ಲ.
ಯಾಕೆಂತ ಗೊತ್ತಾಗ್ತಿಲ್ಲ.
ಹಾ, ಕರೆಕ್ಟ್. ಆ್ಯಕ್ಷನ್, ಆ್ಯಕ್ಷನ್. ಆ ದೇವರು.
ಅದೇ ಅವರು.
ಈ ತಲೆ ಒಳಗೆ.
ಈ ತಲೆ ಒಳಗೆ.
ಈ ತಲೆ ಏನೋ ಇಟ್ಟಿದ್ದಾನೆ.
ಏನೋ ಇಟ್ಟಿದ್ದಾರೆ.
ಇರಿ ಸರ್, ಒಂದು ಡೈಲಾಗ್ ಪ್ರಾಕ್ಟೀಸ್ ಮಾಡಿ ಮಾಡು. ಆ್ಯಕ್ಷನ್.
ತಲೆ ಡೌ ಡೌ ಡೌ
ಅಂತ ಹೊಡಿತಿದೆ.
ಅಂತ ಹೊಡಿತಿದೆ.
ಮಾತಾಡ್ಬೇಡ, ಸೈಡ್ಗೆ ಹೋಗು. ತಲೆ ಡೌ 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 ಅಂತ ಹೊಡಿತಿದೆ, ನೋಡ್ತಾ ಇರ ಆ ಕಡೆ. ಆ್ಯಕ್ಷನ್.
ತಲೆ ಡೌ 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 ಅಂತ ಹೊಡಿತಿದೆ.
ನನ್ನನ್ನು ನೋಡ್ಬೇಡ, ಅವನನ್ನೇ ನೋಡು.
ಈ ಕಡೆ ಯಾಕೆ ನೋಡ್ಬಾರ್ದು?
ಈ ಕಡೆ ನೋಡ್ಬಾರ್ದು.
ಅವನ್ನೇ ನೋಡ್ಬೇಕು.
ತಲೆ ಡೌ ಡೌ ಅಂತ ಹೊಡಿತಿದೆ, ಯಾಕೆ ನೋಡ್ತಾ ಇರಿ. ಆ್ಯಕ್ಷನ್. ಅದು ನಂಗೂ ಗೊತ್ತು.
ಅದ್ ನಂಗೂ ಗೊತ್ತು.
ಹಿಂಗೆ.
ತಮಾಷೆ ಅಂತ.
ಅವಳನ್ನ ನೋಡ್ಬೇಕು. ಅದು ನಂಗೂ ಗೊತ್ತು ತಮಾಷೆ ಅಂತ.
ಅದ್ ನಂಗ್ ಗೊತ್ತು ತಮಾಷೆ ಅಂತ.
ಈ ಕಡೆ ನೋಡ್ದ.
ನಮ್ಮನ್ನ ನೋಡ್ಬೇಡ, ಅಲ್ಲೇ ನೋಡು.
ಅಲ್ಲೇ ನೋಡು. ಆ್ಯಕ್ಷನ್.
ಅದ್ ನಂಗ್ ಗೊತ್ತು ತಮಾಷೆ
ಅಂತ. ಹಾ, ಕರೆಕ್ಟ್. ಇನ್ನೊಂದ್ಸಲ ಆ್ಯಕ್ಷನ್.
ಅದ್ ನಂಗ್ ಗೊತ್ತು ತಮಾಷೆ ಅಂತ.
ಜೋರಾಗಿಲ್ಲ. ಅದು ನಂಗೂ ಗೊತ್ತು ತಮಾಷೆ ಅಂತ.
ಅದ್ ನಾನೇನ್ ಗೊಂಬೆನಾ?
ಆ್ಯಕ್ಷನ್. ನಾನೇನ್ ಗೊಂಬೆನಾ?
ನಾನೇನ್ ಗೊಂಬೆನಾ?
ಅಲ್ಲ, ಆ್ಯಕ್ಷನ್ ಮಾಡು. ನಾನೇನ್ ಗೊಂಬೆನಾ?
ನಾನೇನ್ ಗೊಂಬೆನಾ?
ನೀವು ಅಲ್ಲೇ ನೋಡ್ತಿದ್ಯಾ? ಆ್ಯಕ್ಷನ್.
ಅಯ್ಯೋ, ಅಲ್ಲೇ ನೋಡ್ತಿದ್ಯಾ?
ಆಟ ಆಡು. ಶಶಿ, ನೋಡ್ತಾ ಇರು. ಆ್ಯಕ್ಷನ್.
ಅಯ್ಯೋ, ಅಲ್ಲೇ ನೋಡ್ತಾ.
Ready, ready, action.
ಅಯ್ಯೋ.
ಏನು ಹೇಳ್ದೆ ನೀನು? ರಜಾ ಅಂತನಾ?
ಏನು ನೀನು ಹೇಳಿದ್ದು ರಜಾನ?
ನನ್ನನ್ನು ನೋಡಬಾರ್ದು, ಕರೆಕ್ಟ್. ಏನು ಹೇಳಿದ್ದು ನೀನು? ರಜಾನಾ? ತಿಂಗಳು ರಜಾ ಕೊಟ್ಟಿದಾರಮ್ಮ, ಅಲ್ಲಿ ನೋಡು. ಆ್ಯಕ್ಷನ್.
ಒಂದ್ ತಿಂಗಳು ರಜೆ ಕೊಟ್ಟಿದ್ದಾರೆ ಅಮ್ಮ.
ಹಿಂಗೆ, ಒಂದ್ ತಿಂಗಳು ರಜಾ ಕೊಟ್ಟಿದಾರಮ್ಮ. ಸ್ಕೋಪ್ ಹೊಡಿ. ಒಂದ್ ತಿಂಗಳು ರಜಾ. ಹಿಂಗೆ. ನೀನ್ ನಗೋದು ಕಮ್ಮಿನಾ?
ನೀನ್ ಆಗೋದು ಕಮ್ಮಿನಾ?
<laughs> ಇವಾಗ ನಕ್ಕದಲ್ಲ, ಅದು ನಗು. ಹೇಳು, ಅದು ಡೈಲಾಗ್ ಕಣೋ. ಇಡೀ ಕರ್ನಾಟಕದಲ್ಲಿ.
ಇಡೀ ಕರ್ನಾಟಕದಲ್ಲಿ.
ಹಾ, ಹಿಂಗೆ ತಿರುಗ್ಬೇಕು ಇಡೀ ಕರ್ನಾಟಕದಲ್ಲಿ.
ಇಡೀ ಕರ್ನಾಟಕದಲ್ಲಿ.
ಹಾ, ನಾನು ಮಾಡ್ತೀನಿ ನೋಡು. ಸಣ್ಣ ಸಣ್ಣ ಹಿಂಗೆ. ನಮ್ಮ ಶಾಲೆಗೆ ಒಂದ್ ತಿಂಗಳು ರಜಾ ಕೊಟ್ಟಿರೋದು.
ನಮ್ ಶಾಲೆ ಒಂದ್ ತಿಂಗಳು ರಜೆ
ಒಂದ್ ತಿಂಗಳು ರಜಾ ಕೊಟ್ಟಿರೋದು. ಒಂದ್ ತಿಂಗಳು ರಜಾ ಕೊಟ್ಟಿರೋದು. ಫೋರ್ಸು ಕರಾಟೆಯಲ್ಲಿ ಮಾಡಲ್ವಾ? ಚೆನ್ನಾಗೆ. ಒಂದ್ ತಿಂಗಳು ರಜಾ ಕೊಟ್ಟಿರೋದು.
ಒಂದ್ ತಿಂಗಳು ರಜೆ ಕೊಟ್ಟಿರೋದು.
ಹಾ, ರೆಡಿ.
ನಮ್ ಶಾಲೆ ಒಂದ್ ತಿಂಗಳು
ರಜಾ ಕೊಟ್ಟಿರೋದು.
ರಜೆ ಕೊಟ್ಟಿರೋದು.
ನೋಡಲ್ಲಿ, ನಮ್ಮ ಶಾಲೆಗೆ ಒಂದ್ ತಿಂಗಳು ರಜಾ ಕೊಟ್ಟಿರೋದು. ಆಕ್ಷನ್.
ನಮ್ಮ ಶಾಲೆ
ನಮ್ಮ ಶಾಲೆಗೆ ಒಂದ್ ತಿಂಗಳು ರಜಾ ಕೊಟ್ಟಿರೋದು.
ನಮ್ಮ ಶಾಲೆಗೆ ಒಂದ್ ತಿಂಗಳು ರಜೆ ಕಟ್ಟಿದ್ದು.
ಹಾ, ಅಲ್ಲಿ ದೀಕ್ಷು, ದೀಕ್ಷು ಹುಷಾರಿಲ್ವಾ? ಸ್ವಲ್ಪ ನಗು, ಇಲ್ಲಿ ನೋಡು, ಅಲ್ಲಿ ನೋಡು, ಖುಷಿಯಾಗಿರು. ನಮ್ಮ ಶಾಲೆಗೆ ಒಂದ್ ತಿಂಗಳು ರಜಾ ಕೊಟ್ಟಿದ್ದು.
ನಮ್ಮ ಶಾಲೆ ಒಂದ್ ತಿಂಗಳು ರಜೆ ಕಟ್ಟಿರೋದು.
ನನ್ನನ್ನು ನೋಡಬಾರ್ದು, ನೀನು ಕರೆಕ್ಟಾಗಿ ಮಾಡ್ತೀಯ, ನನ್ನನ್ನು ನೋಡಬಾರ್ದು, ಅಲ್ಲಿ ನೋಡು. ನಮ್ಮ ಶಾಲೆಗೆ ಒಂದ್ ತಿಂಗಳು ರಜಾ ಕೊಟ್ಟಿರೋದು.
ನಮ್ಮ ಶಾಲೆ
ಗೆ ನಮ್ಮ ಶಾಲೆಗೆ ಒಂದ್ ತಿಂಗಳು ರಜಾ ಕೊಟ್ಟಿರೋದು.
ನಮ್ಮ ಶಾಲೆಗೆ ಒಂದ್ ತಿಂಗಳು ರಜೆ ಕಟ್ಟಿರೋದು.
ಹೇಳು, ನಮ್ಮ ಶಾಲೆಗೆ.
ನಮ್ಮ ಶಾಲೆಗೆ ಒಂದ್ ತಿಂಗಳು ರಜೆ ಕಟ್ಟಿರೋದು.
ಕರೆಕ್ಟ್, ನನ್ನ ನೋಡಿದೆ, ಅವರನ್ನು ನೋಡ್ಬೇಕು. ನಮ್ಮ ಶಾಲೆಗೆ ಒಂದ್ ತಿಂಗಳು ರಜಾ ಕೊಟ್ಟಿರೋದು.
ನಮ್ಮ ಶಾಲೆ ಒಂದ್ ತಿಂಗಳು.
ನಮ್ಮ ಶಾಲೆಗೆ ಒಂದ್ ತಿಂಗಳು ರಜಾ ಕೊಟ್ಟಿರೋದು.
ನಮ್ಮ ಶಾಲೆಗೆ
ಒಂದ್ ತಿಂಗಳು ರಜಾ ಕೊಟ್ಟಿರೋದು.
ಒಂದ್ ತಿಂಗಳು ರಜೆ ಕಟ್ಟಿರೋದು.
ಹೇಳು, ನಮ್ಮ ಶಾಲೆಗೆ ಒಂದ್ ತಿಂಗಳು ರಜಾ ಕೊಟ್ಟಿರೋದು.
ನಮ್ಮ ಶಾಲೆ ಒಂದ್ ತಿಂಗಳು ರಜೆ ಕಟ್ಟಿರೋದು.
ನನ್ನನ್ನು ನೋಡಬಾರ್ದು. ನಮ್ಮ ಶಾಲೆಗೆ ಒಂದ್ ತಿಂಗಳು ರಜಾ ಕೊಟ್ಟಿರೋದು.
ನಮ್ಮ ಶಾಲೆಗೆ ಒಂದ್ ತಿಂಗಳು ರಜೆ ಕಟ್ಟಿರೋದು.
ಹೇಳು ಪುಟ್ಟ,
ನಮ್ಮ ಶಾಲೆಗೆ
ಹೇಳು. ನಮ್ಮ ಸ್ಕೂಲ್ಗೆ ಒಂದ್ ತಿಂಗಳು ರಜಾ ಕೊಟ್ಟಿರೋದು.
ನಮ್ಮ ಸ್ಕೂಲಿಗೆ
ಒಂದ್ ತಿಂಗಳು ರಜಾ ಕೊಟ್ಟಿರೋದು.
ಒಂದ್ ತಿಂಗಳು ರಜೆ ಕಟ್ಟಿರೋದು.
ಹೇಳು,
ಒಂದ್ ಸ್ಕೂಲು.
ನಮ್ಮ ಸ್ಕೂಲ್ಗೆ.
ನಮ್ಮ ಸ್ಕೂಲ್ಗೆ ಒಂದ್ ತಿಂಗಳು ರಜೆ ಕಟ್ಟಿರೋದು. ನಮ್ಮ ಸ್ಕೂಲಿಗೆ ಒಂದ್ ತಿಂಗಳು ರಜೆ
ಸ್ಕೂಲ್ಗೆ ಒಂದ್ ತಿಂಗಳು ರಜಾ ಕೊಟ್ಟಿರೋದು. ರಜಾ ಕೊಟ್ಟಿರೋದು.
ಕಟ್ಟಿರೋದು.
ಆಕ್ಷನ್. ನಮ್ಮ ಸ್ಕೂಲ್ಗೆ.
ನಮ್ ಸ್ಕೂಲ್ಗೆ ಒಂದ್ ತಿಂಗಳು ರಜೆ ಕಟ್ಟಿರೋದು.
ಹೇಳು, ಆಕ್ಷನ್. ನಮ್
ಸಾಧ್ಯವೇ ಇಲ್ಲ. ಈ ಪ್ರಪಂಚ ಫುಲ್ಲು ಬರೀ.
ಏನ್ ಡೈಲಾಗು? ಈ ಪ್ರಪಂಚದ ಇವತ್ತಿನ ನಾವು ಮಜಾ ಮಾಡ್ಕೊಂಡು ಕೂತಿಲ್ಲ, ತಲೆನೋವು.
ನಾವ್ ಮಜಾ ಮಾಡ್ಕೊಂಡ್ ಕೂತಿಲ್ಲ, ತಲೆನೋವು
ತಲೆ ತೋರಿಸ್ಬೇಕು ಪುಟ್ಟ, ತಲೆನೋವು.
ತಲೆನೋವು.
ಹಾ, ಕರೆಕ್ಟ್. ನಾವು ಮಜಾ ಮಾಡ್ಕೊಂಡು ಕೂತಿಲ್ಲ, ತಲೆನೋವು.
ನಾವ್ ಮಜಾ ಮಾಡಿ ಹುಳಿಯತ್ತೆ,
ಉಳಿಯತ್ತೆ. ಆ ಉಳಿಯತ್ತೆ. ಆಕ್ಷನ್.
ಖರ್ಚಾದ್ರೆ ಹುಳಿಯತ್ತೆ,
ಇಲ್ಲಿ ಇಲ್ಲಿ ಮುಖ ನೋಡ್ಬೇಕು, ಇಲ್ಲಿ ಕೈ ನೋಡು. ಖರ್ಚಾದ್ರೂ ಉಳಿಯತ್ತೆ.
ಖರ್ಚಾದ್ರೆ ಹೊಡಿಯತ್ತೆ,
ಅಲ್ಲ, ಉಳಿಯೋದು ಉಳಿಯೋದು, ಖರ್ಚು ಉಳಿಯತ್ತೆ ಅಂತ. ಖರ್ಚಾದ್ರೂ ಉಳಿಯತ್ತೆ
ಖರ್ಚಾದ್ರೆ ಹೊಡಿಯತ್ತೆ,
ಅಲ್ಲ, ಖರ್ಚಾದ್ರೂ ಅಂದ್ರೆ ಸ್ಕೂಲ್ಗೆ ಹೋಗೋದ್ ಬಿಟ್ರೆ ಖರ್ಚು ಉಳಿಯತ್ತಲ್ಲ, ಖರ್ಚಾದ್ರೂ ಉಳಿಯತ್ತೆ.
ಖರ್ಚಾದ್ರೂ ಹೊಡಿಯತ್ತೆ, ಹೊಡಿಯತ್ತೆ,
ಆ ಉಳಿಯತ್ತೆ ಉಳಿಯತ್ತೆ. ಆ ಗುಡ್. ನನ್ನ ನೋಡ್ಕೊಂಡು ಹೇಳು, ಖರ್ಚಾದ್ರೂ ಉಳಿಯತ್ತೆ
ಖರ್ಚಾದ್ರೆ ಹುಳಿಯತ್ತೆ, ಖರ್ಚಾದ್ರೆ ಹುಳಿಯತ್ತೆ, ಖರ್ಚಾದ್ರೂ ಹೊಡಿಯತ್ತೆ,
ಅಂದ್ರೆ ಅಲ್ಲ, ಖರ್ಚಾದ್ರೂ ಉಳಿಯತ್ತೆ ಅಂತ. ಇಲ್ಲಿ ನೋಡೋಕ್ ನೋಡು, ನೀನು ಆ ಕಡೆ ನೋಡಿದ್ದು, ಆ ಕಡೆ ಯಾಕೆ ನೋಡಿದ್ದು? ಇನ್ನೊಂದ್ಸಲ, ಖರ್ಚಾದ್ರೂ ಉಳಿಯತ್ತೆ ಅಂತ
ಖರ್ಚಾದ್ರೆ ಹುಳಿಯತ್ತೆ.
ಅಂದ್ರೆ ನೀನ್ ಇದ್ದಲ್ಲೇ ಸ್ಕೂಲಾ?
ಅಂದ್ರೆ
ನೀನ್ ಇದ್ದಲ್ಲೇ ಸ್ಕೂಲಾ?
ನೀನ್ ಇದ್ದಲ್ಲೇ ಸ್ಕೂಲಾ?
ಹಾ, ಅಂದ್ರೆ ನೀನ್ ಇದ್ದಲ್ಲೇ ಸ್ಕೂಲಾ?
ಅಂದ್ರೆ ನೀನ್ ಇದ್ದಲ್ಲೇ ಸ್ಕೂಲಾ?
ಕರೆಕ್ಟ್, ಇಲ್ಲಿ ನೋಡ್ಬೇಕು ಎರಡು ಕೈ. ಅಂದ್ರೆ ನೀನ್ ಇದ್ದಲ್ಲೇ ಸ್ಕೂಲಾ?
ಅಂದ್ರೆ
ಆಕ್ಷನ್.
ನೋಡ ಹೆಂಗ ಅಪ್ಡೇಟ್ ಆಗಿದ್ದಾರೆ
ಅಪ್ಡೇಟ್ ಆಗಿ. ಹಾ ಕರೆಕ್ಟ್, ನೋಡೋ ಹೆಂಗ್ ಅಪ್ಡೇಟ್ ಆಗಿದ್ದಾನೆ.
ನೋಡ.
ಹೆಂಗ್ ಮಾಡ್ತು ಸಣ್ಣವು ನಾಯಿ ಹೆಂಗ್ ಮಾಡ್ತು? ನೀನ್ ಮಾಡು ದೀಕ್ಷಿತು, ಹೆಂಗ್ ಮಾಡ್ತು ನೋಡು. ಅವ್ನು ಮಾಡಿದಾನೆ, ನೀನ್ ಮಾಡ್ಬೇಕು, ಆರ್ಟಿಸ್ಟ್ ಅಲ್ವಾ? ಹೆಂಗ್ ಮಾಡ್ತು? ಏ ಚೆನ್ನಾಗ್ ಮಾಡಿಲ್ಲ, ಇವ್ನು ಚೆನ್ನಾಗ್ ಮಾಡ್ದ. ಹೆಂಗ್ ಮಾಡ್ದ ಸಣ್ಣವು? ಅವಳು ಮಾಡ್ತಾಳ ನೋಡು. ಷಷ್ಠಿ ಹೆಂಗ್ ಮಾಡ್ತು ನಾಯಿ? ಅದೇನು ಡೀಸೆಂಟ್ ಅಷ್ಟೊಂದು ನಾಯಿ.
ಮಜಾ ಮಾಡ್.
ಹೋಗು ಒನ್ ಮೋರು. ಹಾ, ಏನು ಎಲ್ರು ಸೇರ್ಕೊಂಡು ಮಜಾ ಮಾಡ್ತ. ಆಕ್ಷನ್.
ಅದವ್ರ ಇಷ್ಟ, ನಿಂಗೇನು ಕಷ್ಟ?
ಅದವ್ರಿಷ್ಟ, ಈ ಕಡೆ ಹೇಳು. ಆಕ್ಷನ್.
ಅದವ್ರ ಇಷ್ಟದಿಂದ ಮನೇಲೆ
ಮನೆ ಹತ್ರ ಕಾಣಿಸ್ತಾನೆ ಇಲ್ಲ, ಅಥವಾ ಮನೆ ಹತ್ರ ಕಾಣಿಸ್ತಾನೆ ಇರ್ಲಿಲ್ಲ.
ಮನೆ ಹತ್ರ ಕಾಣಿಸ್ತಾನೆ ಇರ್ಲಿಲ್ಲ.
ನಾನು ನಿನ್ನನ್ನೇ ಕೇಳೋಣ ಅಂತಿದ್ದೆ ಕಣೋ, ಪಾಸ್ ಕೊಡು.
ನಾನ್ ನಿನ್ನನ್ನ ಕೇಳೋಣ ಅಂತಿದ್ದೆ ಕಣೋ.
2 ದಿನದಿಂದ ಮನೆ ಹತ್ರ ಕಾಣಿಸ್ತಾನೆ ಇಲ್ಲ.
2 ದಿನದಿಂದ ಮನೆ ಹತ್ರ ಕಾಣಿಸ್ತಾನೆ ಇಲ್ಲ.
ಹಾ, ಅವನಿಗೆ ಇಲ್ಲಿ ನೋಡು, ಕ್ಯಾಮ್ರಾ ಮುಂದೆ ಮಾತಾಡ್ಬೇಕು. ರೋಡ್ ಫ್ರೀ ಇಲ್ವಾ ಹೇಳು. ಅಂದ್ರೆ ಒಂದಿನ ರೋಡ್ ಫ್ರೀ ಇಲ್ವಾ?
ಒಂದು
ಚೆನ್ನಾಗಿ ಹೇಳ್ಬೇಕು.
ಅಂದ್ರೆ
ಅಂದ್ರೆ ಒಂದಿನಾನು ರೋಡ್ ಫ್ರೀ ಇಲ್ವಾ?
ಅಂದ್ರೆ ಒಂದು
ಇಲ್ಲಿ ಇಲ್ಲಿ ನೋಡು, ಹಂಗ್ ಮಾಡಬಾರ್ದು ಪ್ಯಾಂಟ್. ಅಂದ್ರೆ ಒಂದಿನೂ ರೋಡ್ ಫ್ರೀ ಇಲ್ವಾ?
ಆದ್ರೆ
ಆಕ್ಷನ್.
ಆಟ ಊಟ
ಏ ಊಟ ಊಟ. Ready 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 ready. Action
ಆಟ ಊಟ.
ಆಕ್ಷನ್.
ಎಷ್ಟು ಓದೋದು ಕೆಲಸ ಸಿಗೋದು ಅಷ್ಟರಲ್ಲೇ ಇದೆ.
ಅಲ್ಲ, ಚೆನ್ನಾಗಿ ಹೇಳು. ಎಷ್ಟು ಓದಿದ್ರು ಕೆಲಸ ಸಿಗೋದು ಅಷ್ಟರಲ್ಲೇ ಇದೆ. ಆಕ್ಷನ್.
ರೋಲಿಂಗ್.
ಆಕ್ಷನ್.
ಏ
ಹಂಗಲ್ಲ ಹಂಗಲ್ಲ ಪುಟ್ಟ. ಆಕ್ಷನ್.
ಬಿಟ್ರೆ ಅವ್ನು ಹಂಗೆ ಮಾಡ್ತಾನೆ.
ಸ್ವಲ್ಪ ಜೋರಾಗಿ ಹೇಳು. ಏಶು. ಆಕ್ಷನ್.
ಏ ಬಿಟ್ರೆ ಅವ್ನು ಹಂಗೆ ಮಾಡ್ತಾನೆ.
ಆ ಆ ಆ ಅಂದೆ ಇನ್ನೊಂದ್ಸಲ. ಆಕ್ಷನ್.
ರೋಲಿಂಗ್.
ನೋಡು, ನಾನು ಸ್ಕೂಲಿಗೆ ಹೋಗೋದು ನಮ್ಮ ಅಪ್ಪ ಅಮ್ಮನಿಗೋಸ್ಕರ. ಫಸ್ಟ್ ನಿಂದು ಅಲ್ವೇನ ಸ್ಪೋರ್ಟ್ಸ್ ಮ್ಯಾನ್ ನೋಡ್ತಾ ಇರಿ. ಆಕ್ಷನ್.
ಅಲ್ವನ ಸ್ಪೋರ್ಟ್ಸ್ ಮ್ಯಾನ್ ಫಸ್ಟ್ ನಾನು ಸ್ಕೂಲ್ಗೆ.
ಅಲ್ಲ ನೋಡಿ, ನಾನು ಸ್ಕೂಲ್ಗೆ ಹೋಗೋದು ಅಪ್ಪ ಅಮ್ಮಂಗೋಸ್ಕರ ನೋಡಿ ಅನ್ಬೇಕು. ಹಾ, ready, one more. Action. Action. ನಿಂದೇ ಪುಟ. ಅಲ್ವೇನ ಸ್ಪೋರ್ಟ್ಸ್ ಮ್ಯಾನ್?
ಅಲ್ವನ ಸ್ಪೋರ್ಟ್ಸ್ ಮ್ಯಾನ್.
ಇರು ಇರು, ನೋಡ್ತಾ ಇರಿ. ಆಕ್ಷನ್.
ಅಲ್ವನ ಸ್ಪೋರ್ಟ್ಸ್ ಮ್ಯಾನ್.
ನೋಡಿ, ನಾನು ಸ್ಕೂಲ್ಗೆ ಹೋಗೋದು ಅಪ್ಪ ಅಮ್ಮಂಗೋಸ್ಕರ ನೋಡಿ ಅನ್ಬೇಕು. ಏನೇಳು?
ನೋಡಿ.
ಹಾ, ನಾನು ಸ್ಕೂಲ್ಗೆ ಹೋಗೋದು ಅಪ್ಪ ಅಮ್ಮಂಗೋಸ್ಕರ. ರೆಡಿ.
ಹೆಂಗೆ ನಾವು ಅನ್ಬೇಕು.
ಹೆಂಗೆ ನಾವು?
ಹಾ, ಪರ್ಮಿಷನ್ ಕೊಟ್ರೆ ಮನೇಲಿ ಕುತ್ಕೊಂಡು ನೋಡ್ತೀವಿ. ಹೆಂಗೆ ನಾವು? ಆಕ್ಷನ್.
ಪರ್ಮಿಷನ್ ಕೊಟ್ರೆ ಮನೇಲಿ ಕುತ್ಕೊಂಡು ಹೋಗ್ತೀವಿ. ಹೆಂಗೆ ನಾವು?
ನೀನ್ ಹಿಂಗಿದ್ದೆ ಪುಟ, ನೀನ್ ಹಿಂಗಿದ್ದೆ, ಕೈ ಇಳಿಸ್ಬೇಕು ಇವಾಗ. ಕಂಟಿನ್ಯೂಟಿ. ಅಲ್ಲಿ ನೋಡ್ತಾ ಇರು ನಗ್ತಾ. ಆಕ್ಷನ್.
ಹೆಂಗೆ? ಇನ್ನೊಂದ್ ಸ್ವಲ್ಪ.
ಹಾ, ನೀನ್ ಕ್ಯೂ ಕೊಡ್ಬೇಡ ಪುಟ್ಟ. ಆಕ್ಷನ್ಗೆ ಹಿಂಗಿದ್ದಿದ್ದು ಹಿಂಗಿಳಿಸು. ರೆಡಿ, ಕಂಟಿನ್ಯೂಟಿ, ಕಂಟಿನ್ಯೂಟಿ, ಕಂಟಿನ್ಯೂಟಿ. ಇನ್ನೊಂದು ಸ್ವಲ್ಪ ವರ್ಷದಲ್ಲಿ ಪಕ್ಕ ಟೀಚರ್ಸ್ ಎಲ್ಲ ಮನೆಗೆ ಬಂದು ಪಾಠ ಹೇಳ್ಕೊಡ್ತಾರೆ. ಹಾ, ಹಿಂಗಿರು, ಹಿಂಗಿರು ಸಣ್ಣ ಹಿಂಗಿರು. ಆಕ್ಷನ್, ಆಕ್ಷನ್.
ಯಾರು ಸ್ಕೂಲ್
ಸ್ಕೂಲ್ಗೆ ಹೋಗಲ್ಲ. ಆಕ್ಷನ್.
ಯಾರು ಸ್ಕೂಲಿಗೆ ಹೋಗಲ್ಲ, ಮನೇಲೇ ಎಕ್ಸಾಮ್.
ಅಂತ ನೀನು ನಗ್ಬೇಕು, <laughs> ನೀನು ನಗ್ಬೇಕು. ರೆಡಿ. ಯಾರು ಸ್ಕೂಲ್ಗೆ ಹೋಗಲ್ಲ, ಮನೆಯಲ್ಲೇ ಎಕ್ಸಾಮು. ಆಕ್ಷನ್.
ಯಾರು ಸ್ಕೂಲ್?
ಕೆರ್ತ, ಎಲ್ರಿಗೂ ಕೆರ್ತನ ನೋಡ್ತಾ ಇರು ಹಿಂಗೆ. ದೀಕ್ಷಾ, ಆಹಾ, ಸೋಂಬೇರಿತನದ ಪರಮಾವಧಿ ನೀನು. ನೋಡ್ತಾ ಇರು ಪುಟ್ಟ, ನೀನು ಇದೆಯಾ? ಕೆರ್ತ. ಮುಟ್ಟು ಮುಟ್ಟು. ಆಹಾ, ಬಾ ನಿಂತ್ಕೋ, ನೋಡ್ತಾ ಇರು. ಈ ಕಡೆ ಬಾ ಪುಟ್ಟ, ಒಂಚೂರು ಈ ಕಡೆ ಬಾ. ಆಹಾ, ಸೋಂಬೇರಿತನದ ಪರಮ. ಆಹಾ, ನೋಡ್ತಾ ಇರು ಪುಟ್ಟ, ನೋಡ್ತಾ ಇರು. ನೀನು ಇದೆಯಾ? ಹಂಗೆ ಮಾಡಬಾರ್ದು, ಕ್ಯಾಮ್ರಾಮನ್ ಸರ್ ಕೋಪ ಬರುತ್ತೆ. ನೋಡ್ತಾ ಇರು. ಆಕ್ಷನ್.
ಆಹಾಹಾ, ಸೋಂಬೇರಿ ತರದ ಪರಮಾವತಿ ನೀನು.
ಪರಮಾವಧಿ.
ಪರಮಾವಧಿ ನೀನು.
ಆ, ನನ್ನ ನೋಡ್ಬೇಡ, ಅಲ್ಲೇ ನೋಡು. ಆಹಾ, ಆಕ್ಷನ್ ಸೇರಿಸ್ಬೋದು. ಆಕ್ಷನ್.
ಆಹಾ, ಮನೇಲಿ ಓದ್ತಾರಂತೆ ಮನೇಲಿ.
ಅವನು ಹೈಡಾಗಿದ್ದಾನೆ. ಹಾ, ಆಕ್ಷನ್.
ಆಹಾ.
ಆಕ್ಷನ್.
ಅವಾಗ ಅವಾಗ
ಅವಾಗ ಅವಾಗ ಡಾಕ್ಟರ್ ಮನೆಗೆ ಬಂದು. ರೆಡಿ, ಆಕ್ಷನ್.
ಅವಾಗ ಡಾಕ್ಟರ್ ಮನೆಗೆ ಬಂದು ಇಂಜೆಕ್ಷನ್ ಕೊಡ್ತಾರೆ.
ಚುಯ್ ಅಂತ ಇಂಜೆಕ್ಷನ್ ಕೊಡ್ತಾರೆ. ಆಕ್ಷನ್.
ಅವಾಗ ಡಾಕ್ಟರ್
ಅವಾಗ ಡಾಕ್ಟ್ರು. ಆಕ್ಷನ್.
ಅವಾಗ ಡಾಕ್ಟ್ರು.
ರೆಡಿ, ಆಕ್ಷನ್. ಅವಾಗ ಡಾಕ್ಟರ್ ಮನೆಗೆ ಬಂದು ಚುಯ್ ಅಂತ ಇಂಜೆಕ್ಷನ್ ಕೊಡ್ತಾರೆ. ಆಕ್ಷನ್.